ನೆಚ್ಚಿನ ಸಂಪಂಗಣ್ಣವರು ಬಂದಿದ್ದಾರೆ. ಇವಾಗ ನಮ್ಗೆಲ್ಲರಿಗೂ ಸಂತೋಷ, ಒಂದು ಶುಭ ಸುದ್ದಿ. ನಾವೆಲ್ಲ ಒಂದಾಗಿ ಕೆಲಸ ಮಾಡೋಣ. ಇದು ಮೈತ್ರಿ ಸರ್ಕಾರ, J D S B J P ಅಂತ ಒಂದು ಹೊಂದಾಣಿಕೆ ಆಗಿದೆ. ಎಲ್ಲ ಓಟ್ ತಪ್ಪದೆ ನಾವು ಪ್ರಾಮಾಣಿಕವಾಗಿ ಕರ್ತವ್ಯ ನಿಷ್ಠೆಯಾಗಿ ಮಾಡಬೇಕು ಅನ್ನೋ ಒಂದು ಕೂಲಂಕುಷದಿಂದ ನಾವು ಸಂಪಂಗಣ್ಣವ್ರ ಕರೆಸಿ, ಯಾಕಂದ್ರೆ ನಮ್ಮ ಈ ಕ್ಷೇತ್ರಕ್ಕೆ ಅವ್ರು ಎಮ್ ಎಲ್ ಎ ಆಗಿದ್ರು, ಅವ್ರ ತಾಯಿ ಎಮ್ ಎಲ್ ಎ ಆಗಿದ್ರು, ಅದಕ್ಕೋಸ್ಕರ ನಮ್ಮ ಅವ್ರಿಗೆ ಸಪೋರ್ಟ್ ಮಾಡಬೇಕು ಕೂಲಂಕುಷವಾಗಿ. ಬೇರೆ ಬೇರೆ ಇದೆಲ್ಲ ಬೇಡ ಅಂತ ಎಲ್ಲ ನಮ್ಮ ಯೂತ್ಸ್ ಯುವಕರನ್ನ ಕರೆಸಿ ಮಾತಾಡಿದ್ವಿ. ಯಾಕಂದ್ರೆ ನಮಗೆ ನಾವು ನೋಡ್ಬೇಕಾಗಿರೋದು ದೇಶದನ್ನ. ಇವಾಗ ನರೇಂದ್ರ ಮೋದಿ ಇಲ್ಲ ಅಂದ್ರೆ ಯಾರ್ಯಾರೋ ಬಂದು ನುಗ್ಗಿಬಿಡ್ತಾರೆ ದೇಶಕ್ಕೆ. ಈಗ ಆ ಒಂದೇ ಒಂದು ಮನುಷ್ಯ ಈ ಭೂಮಿ ಮೇಲೆ ಇರೋದ್ರಿಂದ ನಾವು ನಿಶ್ಚಿಂತೆಯಾಗಿ ನಿದ್ದೆ ಮಾಡ್ತಾ ಇದೀವಿ. ಯಾಕಂದ್ರೆ ಆ ಮನುಷ್ಯನೇ ಈ ದೇಶ ಕಾಪಾಡ್ತಾ ಇರೋದು. ಇಂಡಿಯಾ ದೇಶದಲ್ಲಿ ಮೂರೇ ಮೂರು ದಿವಸಕ್ಕೆ ಆ ಯುದ್ಧಕ್ಕೆ ಸಾಮಾನುಗಳಿಲ್ಲ. ಮೂರೇ ಮೂರು ದಿವಸಕ್ಕೆ ಪೇಪರಲ್ಲೆಲ್ಲ ನೋಡಿರ್ಬೋದು, ಪೇಪರ್ ಹಾಕಿದ್ರು. ಇವಾಗ India number one in arms and ammunitions ಆ ಥರ ಆಗಿದೆ. ಯಾಕಂದ್ರೆ ಅಂತ ಪಾರ್ಟಿಗೆ ನಾವು ಸಪೋರ್ಟ್ ಮಾಡಬೇಕು, ಅಂತ ಪಾರ್ಟಿಯಿಂದ ಬೇರೆ ಪಾರ್ಟಿಗೆ ರೆಕಗ್ನೈಸ್ ಮಾಡಿದ್ರು ಅಂತ ಸಪೋರ್ಟ್ ಮಾಡಬೇಕು ಅಂತ ನಮಗೆ ಇಷ್ಟ ಇದೆ. ನಮ್ಗೆ ಸಪೋರ್ಟ್ ಮಾಡೋದು. ಯಾಕಂದ್ರೆ ನ್ಯಾಷನಲ್ ಪಾರ್ಟಿ ನ್ಯಾಷನಲ್ ಪಾರ್ಟಿನೇ, ಇಂಡಿಪೆಂಡೆಂಟು ಅವು ಇವೆಲ್ಲ ಮಾಡಿದ್ರೆ ನಮ್ಗೆ ಪ್ರಯೋಜನ ಆಗಲ್ಲ, ನಮ್ಮ ಭವಿಷ್ಯನೂ ಹೋಗಲ್ಲ, ಮುಂದೆ ಹೋಗಲ್ಲ. ನಾವ್ ಯಾಕಂದ್ರೆ ಪ್ರಾಮಾಣಿಕವಾಗಿ ಒಂದು ನಿಷ್ಠಾದ ನ್ಯಾಷನಲ್ ಪಾರ್ಟಿಗೆ ಸಪೋರ್ಟ್ ಮಾಡೋಣ ಅಂತೇಳಿ J D S regional party ಆದ್ರೂ ನ್ಯಾಷನಲ್ ಪಾರ್ಟಿ ಅವ್ರಿಗೆ ಅಸೆಂಟ್ ಕೊಟ್ಟಿದೆ, ನೀವೇ ಬರಬೇಕು, ನೀವೇ ಇರ್ಬೇಕು. ಯಾಕಂದ್ರೆ ಕೋಲಾರ ಡಿಸ್ಟಿಕ್ ಮೂರು ಜಾಗದಲ್ಲಿ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಪ್ರಾಮಾಣಿಕವಾಗಿ ನಾವು ಮಾಡೋಣ ಅಂತ ಹೇಳಿ ಇಷ್ಟೆಲ್ಲ ನಮ್ಗೆ ಈ ದಿವಸ ನಮ್ಗೆ ಹೇಳಿದ ಮೇಲೆ ನಮ್ಮ ಮಾತು ಮೇಲೆ ಬಂದು ಅಣ್ಣವ್ರು ಬಂದು ನಮ್ಗೆ ಕರೆಸಿ ಬಂದು ಮೀಟಿಂಗ್ ಅಟೆಂಡ್ ಮಾಡಿ ಎಲ್ಲ ನಾವೆಲ್ಲ ಒಂದಾಗಿ ಮಾತಾಡೋಣ ಅಂತಕ್ಕೆ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತು ಇಲ್ಲಿ ಬಂದಿರತಕ್ಕಂಥ ಅಣ್ಣ ತಮ್ಮಂದಿರೆಲ್ಲರಿಗೂ ನನ್ನ ನಮಸ್ಕಾರಗಳು. ಅದೇ ಥರ ನಮ್ಮ ಸಂಪಂಗಣ್ಣವ್ರು ಬಂದಿದ್ದಾರೆ, ನಮ್ಮ ಹಿರಿಯ ವಕೀಲರಾದಂಥ ಹರಿನಾಥ್ ಅವರು ಇದ್ದಾರೆ. ಈ ಸಮಾರಂಭ ಅಂದರೆ ಮುಖ್ಯವಾಗಿ ನಮಗೆ ಏನಂದರೆ ದೇಶ ಮುಖ್ಯ ಅಂತ ಹೇಳಿದ್ರು ಅವರು. ಆ ದೇಶದ ಮುಖ್ಯದಿಂದ ಇನ್ನೇನಂದ್ರೆ ರೈತರಿಗೆ, ಯುವಕರಿಗೆ ಇವಾಗ ಇರೋ ಪರಿಸ್ಥಿತಿನಲ್ಲಿ ದಾರಿನೇ ಚೇಂಜ್ ಆಗಿ ಬೇರೆ ಆಗ್ತಾ ಇದೆ. ಮತಭೇದಗಳಿಂದ ನಮ್ಮ ದೇಶನೇ ಇದು ಮಾಡ್ತಾ ಇದ್ದಾರೆ. ಅದರಿಂದ ಕಾಂಗ್ರೆಸ್ನವ್ರು ಮಾಡ್ತಾ ಇರೋ ದಬ್ಬಾಳಿಕೆ, ಆ ಗ್ಯಾರಂಟಿಗಳು ಇದೆಲ್ಲ ಮೋಸದಿಂದ ನಡೀತಾ ಇದೆ, ಮೋಸ ಮಾಡ್ತಾ ಇದ್ದಾರೆ. ಯುವಕರಿಗೆ ಅದು ಕೊಡ್ತೀನಿ, ಇವ್ರು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾವುದೂ ಏನು ಆಗಲಿ ಉಪಯೋಗ ಆಗಲ್ಲ. ಅದರಿಂದ ನಮ್ಮ ಕುಮಾರಣ್ಣವರು ಅವರು ರೈತರ ಮಗನಾಗಿ ರೈತರ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅದೇ ದೇವೇಗೌಡರು ಸಹ ಅವರ ಅಣ್ಣವರು, ಅವರು ಅಷ್ಟೇ, ತಾಯ ಇವರ ಅಪ್ಪಾಜಿಯವರು. ಅದೇ ಥರ ಮೋದಿ ಅವರು ಸಾಮಾನ್ಯ ಮನುಷ್ಯರಲ್ಲ, ಅವರ ರಾಮರಂಗೆ ನಮ್ಮ ದೇಶಕ್ಕೆ ಒಂದು ದೇವ್ರ ಸಹ ಹುಟ್ಟಿ ಬಂದಿರೋರು ಅವರು. ಅದರಿಂದ ತಾವೆಲ್ಲ ನಮ್ಮ ಹಿರಿಯ ಮುಂಚೆ ನಾವು ಹೇಗಿದ್ದು ಇವಾಗ ಹೇಗಿದ್ದೀವಿ, ಇದರಿಂದ ಉಪಯೋಗ ಏನಾಗಿದೆ, ಹತ್ತು ವರ್ಷಗಳಲ್ಲಿ ಆ ಎಪ್ಪತ್ತು ವರ್ಷ ಏನಾಗಿದೆ, ಕಾಂಗ್ರೆಸ್ ಆಡಳಿತ ಏನು ಮಾಡಿದ್ರು, ಅದರಿಂದ ಎಲ್ಲ ಯೋಚನೆ ಮಾಡಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ Karnataka. B J P J D S ಪರವಾಗಿ ನಮ್ಮ ಮಲ್ಲೇಶ್ ಬಾಬುನನ್ನು ಜೈಶೀಲ ಮಾಡಬೇಕಂತ ನಿಮ್ಮನ್ನು ನಮಸ್ಕಾರ ಮಾಡಿ ಬೇಡ್ಕೊಳ್ತಾ ಇದ್ದೇನೆ.
ನಮಸ್ಕಾರ.
ಎಲ್ಲರೂ ಕ್ಲಾಸ್ ಹೊಡೀರಿ ನಮ್ಮ ಎಂ ಪಿ.
ಹಾ, ನೀವು ಆವಾಗ್ಲೇ ನೀವು ಆವಾಗ್ಲೇ ನನ್ನ ಎಂ ಪಿ ಮಾಡ್ಬಿಟ್ಟಿದ್ದೀರಾ ನೀವು.
ಹಾ ಮಾಡ ಆಯ್ತಲ್ಲ, ನಿಮ್ಗೆ ಅಧಿಕೃತವಾಗಿ ಎಣಿಕೆ ಆಗ್ಬೇಕಷ್ಟೇ.
ಅಣ್ಣ ಅಣ್ಣ ಅಲ್ಲಿ ಯಾರ್ಯಾರು ಸೇರಿದ್ದೀರೋ ಗೊತ್ತಿಲ್ಲ, ಎಲ್ಲರಿಗೂ ನಮಸ್ಕಾರ ಅಣ್ಣ.
ಆಯ್ತು, ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ದಯ ದಯವಿಟ್ಟು ಒಂದು ಸಹಕಾರ ಮಾಡಿ, ಒಂದು ಅವಕಾಶ ಮಾಡಿಕೊಡಿ. ಯಾಕಂದ್ರೆ ಈ ನಾನು ಇವಾಗ ಏನು ಹತ್ತು ದಿನ ಇದೆ, ಎಲ್ಲೂ ಬರಕ್ ಆಗ್ತಾ ಇಲ್ಲ ಜಾಸ್ತಿ. ಇಡೀ ಎಂಟು ತಾಲೂಕು ಓಡ ಓಡಾಡ್ಬೇಕಾಗಿದೆ. ದಯವಿಟ್ಟು ಒಂದು ಅವಕಾಶ ಮಾಡ್ಕೊಡಿ, ಒಂದು ಸೇವೆ ಮಾಡ್ಕೊಡಿ. ಸಂಪಂಗಿ ಅಣ್ಣ ಅವರು ಏನು ಒಂದು ಇಷ್ಟು ರಿಸ್ಕ್ ತಗೊಂಡು ನನಗೆ ಕೆಲಸ ಮಾಡ್ತಾ ಇದಾರೆ, ಫೋನ್ಗಳು ಮಾಡ್ಕೊಡ್ತಾ ಇದಾರೆ, ಅದಕ್ಕೆ ಅವ್ರಿಗೆ ಧನ್ಯವಾದಗಳು. ಮತ್ತೆ ನೀವು ಏನು ಅಣ್ಣ ಅವ್ರನ್ನ ನಂಬಿ ನನ್ ಮೇಲೆ ವಿಶ್ವಾಸ ಇಟ್ಟಿದ್ದೀರಾ, ಆ ವಿಶ್ವಾಸ ಗ್ಯಾರಂಟಿ ಆಗಿ ಉಳಿಸ್ಕೊಂತೀನಿ ಅಂತ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ ಅಣ್ಣ.
ಖಂಡಿತವಾಗಿ ಮಾಡ್ತೀವಿ ಅಣ್ಣ.
ನಮ್ಮ ಸೀನಿಯರ್ ವಕೀಲರು ಇದ್ದಾರೆ ಹರಿನಾಥ್ ಅವ್ರು ಅಂತೇಳಿ, ಅವ್ರೊಬ್ಬರ ಹತ್ರ ಒಂದ್ ನಿಮಿಷ ಮಾತಾಡಿ, ಎಲ್ಲರ ಹತ್ರ ಮಾತಾಡ್ದಂಗೆ.
ಖಂಡಿತವಾಗಿ ನಾವು
ಓಕೆ
ಹಾ ನಮಸ್ಕಾರ ಅಣ್ಣ. ಹಾ ನಮಸ್ಕಾರ. ನಾವು ನಿಮ್ಮ ಬ್ರದರ್ ಟೈಪ್ ತಿಳ್ಕೊಳ್ಳಿ. ನಾವು ಕೂಲಂಕುಷವಾಗಿ ಹಂಡ್ರೆಡ್ ಅಂಡ್ ಟೆನ್ ಪರ್ಸೆಂಟ್ ನಾವು ನಿಮ್ಗೆ ಸೇವೆ ಮಾಡ್ತೀವಿ, ನಮ್ಗೆಲ್ಲ ಹೇಳ್ತೀವಿ ಎಲ್ಲರಿಗೂ.
ಮೀರ್ ಪಾರ್ಟಿ ಮೀ ಪಾರ್ಟಿನೇ.
ನಿಮಗೆ ಹೆವಿ ಲೀಡಿಂಗ್ ಅಲ್ಲಿ ನೀವು ಗೆಲ್ಲಬೇಕು, ನಮ್ಗೆ ಎಂ ಪಿ ಆಗ್ಬೇಕು, ಅದೇ ನಮ್ಮ ಇದು ಉದ್ದೇಶ.
thank you ಅಣ್ಣ, thank you ಅಣ್ಣ.
Thank thank you thank you.
ನಿಮ್ಮ ಆಶೀರ್ವಾದ ನಿಮ್ಮ ಆಶೀರ್ವಾದ ಇರ್ಲಿ ಅಣ್ಣ.
Hundred percent ಇರುತ್ತಣ್ಣ. ದೇವರ ಆಶೀರ್ವಾದ ಇದೆ, ನಿಮ್ಮ ಆಶೀರ್ವಾದ, ನಮ್ಮ ಸಂಪಂಗನ ಆಶೀರ್ವಾದ ಎಲ್ಲ ಇದೆ. ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನೀವು ಗೆಲ್ತೀರಿ, ಡೌಟೇ ಇಲ್ಲ.
ಕೃಷ್ಣಾರೆಡ್ಡಿ ಒಂದ್ ನಮಸ್ಕಾರ ಮಾಡ್ಬಿಡ್ರಿ.
ಅಣ್ಣ, ನಾನು Krishnareddy, J D S ಪಾರಂಡಹಳ್ಳಿ.
ನಮಸ್ತೆ ನಮಸ್ತೆ ಅಣ್ಣ, ನಮಸ್ತೆ ಅಣ್ಣ, ಚೆನ್ನಾಗಿದ್ದೀರಣ್ಣ?
ನಮ್ಮ ಸಂಪಂಗಣ್ಣ ಸುಮಾರು ಇವಾಗ ತುಂಬ ಬ್ಯುಸಿಯಾಗಿ ಸುತ್ತಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಅವ್ರು ಯೋಚನೆ ಮಾಡ್ತಲ್ಲ, ರಾತ್ರಿಗಳು ದುಡಿತಾ ಇದ್ದಾರೆ.
ಅದೇ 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 ಅದಕ್ಕೆ
ನಿಜವಾಗ್ಲೂ ಹೇಳ್ತೇನೆ, ಪರವಾಗಿಲ್ಲ. ನಮ್ಮ ಹರಿನಾಥ್, ನಮ್ಮ ಪಾರಂಡಹಳ್ಳಿ ಅಣ್ಣ ತಮ್ಮಂದ್ರೆಲ್ಲ ಇವತ್ತು ಸುಮಾರು ಒಂದು ಐವತ್ತು ಅರವತ್ತು ಜನ ಸೇರಿದ್ದಾರೆ. ಖಂಡಿತವಾಗಿ ಗೆಲ್ತೀರಿ ನೀವು, ಭಯ ಬೇ ಪ್ರಯೋಗ ಏನಿಲ್ಲ. ದಯವಿಟ್ಟು ನೀವು ಕೆಲಸ ಮಾಡಿ ಅಣ್ಣ.
ಅಲ್ವಲ್ಲ, ಬೇಡ ಬಿಡ್ರಿ,
thank you thank you ಅಣ್ಣ, ನಿಮ್ಮ ಆಶೀರ್ವಾದ ಇರ್ಲಿ ಅಣ್ಣ.
Thank you brother, thank you. ಹಾಂ, thank you brother.
ಹಾ ಓಕೆ ಮಲ್ಲೇಶ್ವರ, ಆಮೇಲೆ ಮಾಡ್ತೀನಿ.
ಸಂಪಂಗಣ್ಣಗೆ,
ನಾನು ತಡವಾಗಿ ಬಂದಿದ್ದಕ್ಕೆ ನಿಮ್ಮಲ್ಲಿ ನಾನು ಕ್ಷಮೆಯನ್ನು ಕೇಳ್ತೇನೆ. ಇದು ದಿನಗಳು ವಿಧಾನಸಭೆ ಚುನಾವಣೆ ಆಗಿದ್ರೆ ನಾನು ಒಂದು ಅರ್ಧ ಗಂಟೆ ಕಾಲು ಗಂಟೆ ಹೆಚ್ಚು ಕಡಿಮೆ ಬಂದು ನಿಮ್ಮ ಹತ್ರ ಸೇರ್ಕೊಳ್ಳೋದು. ಇದು ಲೋಕಸಭೆ ಚುನಾವಣೆ. ಈ ಮೊದಲು ನಾವು ಲೋಕಸಭಾ ಚುನಾವಣೆಗಳಲ್ಲಿ ಬೇರೆ ಕಡೆ ಎಲ್ಲ ಹೆಚ್ಚಾಗಿ ಹೋಗ್ತಾ ಇರಲಿಲ್ಲ. ಈಗ ಲೋಕಸಭಾ ವ್ಯಾಪ್ತಿಯಲ್ಲಿ ಪೂರ್ತಿ ಎಲ್ಲ ಸುತ್ತಾಡೋದಕ್ಕೆ ಜವಾಬ್ದಾರಿ ಕೊಟ್ಟಿದ್ರಿಂದ ನಾನು ನೀವು ನಿಗದಿ ಮಾಡಿದ ಸಮಯಕ್ಕೆ ನಾನು ಬರೋಕ್ಕಾಗಿಲ್ಲ. ನಿಮಗೆ ಹೇಗೆ ನಾನು ಕ್ಷಮೆ ಕೇಳಬೇಕಂತ ಗೊತ್ತಿಲ್ಲ. ಬ ತಮ್ಮನಾಗಿ ನಿಮ್ಮ ಮನೆ ಮಗನಿಗೆ ಕ್ಷಮೆ ಕೇಳ್ಬಿಡ್ತೀನಿ, ಈ ಬೇರೆ ವಿಧಿನೇ ಇಲ್ಲ. ಇಷ್ಟೆಲ್ಲ ಪ್ರೀತಿಯಿಂದ ಇವತ್ತು ನರೇಂದ್ರ ಮೋದಿಯವರನ್ನ ಮತ್ತೊಮ್ಮೆ ಈ ದೇಶಕ್ಕೆ ಪ್ರಧಾನಮಂತ್ರಿ ಮಾಡ್ಬೇಕಂತೇಳಿ ಮನಸ್ಪೂರ್ವಕವಾಗಿ ನೀವು ನಿಶ್ಚಯ ಮಾಡಿರೋದ್ರಿಂದ ನಿಮ್ಗೆ ಅನಂತ ಅನಂತ ಧನ್ಯವಾದಗಳು. ನಮ್ಮ ಸ್ವಾಮಿಗಳು ನಾಗೇಂದ್ರ ಅವರು ನನಗೆ ತಿಳಿಸಿದ್ರು, ಈ ರೀತಿ ನಮ್ಮ ಹಿರಿಯ ವಕೀಲರಾದಂಥ ಹರಿನಾಥಣ್ಣವರು ಮತ್ತು ಅವರೆಲ್ಲ ಸಹಪಾಠಿಗಳೆಲ್ಲರೂ ಕೂಡ ಇವತ್ತು ನಾವು ಸೇರ್ತಾ ಇದ್ದೀವಿ, ಐದು ಗಂಟೆಗೆ ಬನ್ನಿ ಅಂತ ಹೇಳಿದರು. ಹ್ಞೂ ಅಂತ ಹೇಳಿದ್ದೆ. ಆ ಅನಿರೀಕ್ಷಿತವಾಗಿ ಬೇರೆ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸೋಕೆ ಹೋಗಿದ್ರಿಂದ ಬರೋಕ್ಕಾಗಿಲ್ಲ. ಆದರೆ ನಿಮ್ಮ ಈ ಪ್ರೀತಿ, ಈ ನಂಬಿಕೆ ಇದೆಯಲ್ಲ, ಈ ನಾಲ್ಕು ಗಂಟೆಗಳ ತಾಳ್ಮೆಲೆ ಗೊತ್ತಾಗತ್ತೆ ಮೋದಿಯವ್ರನ್ನ ಹೇಗಾದ್ರೂ ಮಾಡಿ ನಾವು ಗೆಲ್ಲಿಸ್ಲೇಬೇಕು, ಅದಕ್ಕೆ ನಮ್ಮ ನಮ್ಮ ಬೂತ್ಗಳಲ್ಲಿ ಓಟನ್ನು ಹೆಚ್ಚಾಗಿ ಕೊಡಿಸ್ಬೇಕಂತೇಳಿ ನೀವು ತೀರ್ಮಾನ ಮಾಡಿದ್ರಿಂದಲೇ ನೀವು ಕಾದಿದ್ದೀರಿ ಅಂತೇಳಿ ಇದೇ ಕಾ ಎದ್ದು ಕಾಣುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಯಾರು ಕೂತ್ಕೊಳ್ತಾ ಇರ್ಲಿಲ್ಲ. ಅದಕ್ಕೆ ಸಾಕ್ಷಿ ಇಷ್ಟೇ. ಇವತ್ತು ನಮಗೆ ಕಳೆದ ಹತ್ತು ವರ್ಷಗಳಿಂದ ಈ ದೇಶ ಜಗತ್ತಿನಲ್ಲಿ ಹೇಗೆ ಮುಂದುವರಿತದೆ ಅಂತೇಳಿ ನೀವೆಲ್ಲರೂ ನೋಡಿದ್ದೀರಿ. ಮತ್ತೆ ಪದೇ ಪದೇ ಅದನ್ನ ನಾನು ವಿಮರ್ಶೆ ಮಾಡಕ್ ಹೋಗೋದಿಲ್ಲ, ಸಮಯ ಬಹಳ ಕಡಿಮೆ ಇದೆ. ಅಭ್ಯರ್ಥಿಗಳು ನಿಮ್ಮ ಮುಂದೆ ಮಾತಾಡಿದ್ದಾರೆ, ಇದೇನೇ ನನ್ನ ಹತ್ರ ಮಾತಾಡಿದ್ರು ಅಂತ ನೀವು ತಿಳ್ಕೊಂಡು, ನೀವೆಲ್ಲರೂ ಮೋದಿ ಅಂತೇಳಿ, ನೀವೆಲ್ಲರೂ ಮಲ್ಲೇಶ್ ಬಾಬು ಅಂತ ತಿಳ್ಕೊಂಡು ನೀವಿರ್ತಕ್ಕಂಥ ಪ್ರದೇಶಗಳಲ್ಲಿ ನಿಮ್ಮ ಕುಟುಂಬದವರು, ನಿಮ್ಮ ಅಕ್ಕಪಕ್ಕದವರು, ಸಂಬಂಧಿಕರು ಎಲ್ಲರಿಗೂ ನೀವು ತಿಳಿಸಿ ಅಂತ ಹೇಳಿದ್ರೆ ನರೇಂದ್ರ ಮೋದಿಜಿಯವರು ಮತ್ತೆ ಪ್ರಧಾನಮಂತ್ರಿ ಆಗಲೇಬೇಕು. ಆಗ್ಬೇಕಂತ ಹೇಳಿದ್ರೆ ಕೋಲಾರಿಂದ ನಮ್ಮ ಎನ್ ಡಿ ಎ ಅಭ್ಯರ್ಥಿನ ನಾವು ಗೆಲ್ಲಿಸ್ಲೇಬೇಕಲ್ಲ, ಇದು ನಮ್ಮ ಜವಾಬ್ದಾರಿ ತಾನೆ. ಒಳ್ಳೆ ಅಭ್ಯರ್ಥಿ ನಮಗೆ ಕೆಲ್ಸಗಳು ಮಾಡ್ತಾರೆ, ನಮಗೆ ಸ್ಪಂದಿಸ್ತಾರೆ ಅಂತಕ್ಕಂಥ ನಂಬಿಕೆ ನಮಗೆಲ್ಲರಿಗೂ ಇದೆ. ಹಾಗಾಗಿ ಆ ನಂಬಿಕೆ ವಿಶ್ವಾಸಕ್ಕೆ ನಾವೆಲ್ಲರೂ ಕೂಡ ಬರುವಂತ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ನಮ್ಮ ಜವಾಬ್ದಾರಿ ಬಹಳಷ್ಟಿದೆ. ಮತದಾನ ಬಹಳ ಅತ್ಯಮೂಲ್ಯವಾದಂಥ ನಮ್ಮ ಹಕ್ಕು, ಇದು ಫಂಡಮೆಂಟಲ್ ರೈಟ್ಸ್. ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಹಕ್ಕನ್ನ ನಾವಿವತ್ತು ಒಳ್ಳೆ ಅಭ್ಯರ್ಥಿ ಕೊಟ್ಟು ಈ ದೇಶವನ್ನ ಇನ್ನಷ್ಟು ಹೆಚ್ಚಾಗಿ ಜಗತ್ತಿನಲ್ಲಿ ನಂಬರ್ ಒನ್ ರಾಷ್ಟ್ರವನ್ನ ಮಾಡಲಿಕ್ಕೆ ನರೇಂದ್ರ ಮೋದಿಜಿಯವರಿಗೆ ನಮ್ಮ ಜಿಲ್ಲೆಯಿಂದ ಒಂದು ಅಭ್ಯರ್ಥಿಯನ್ನ ಕೊಡಬೇಕು ಅನ್ನುವಂಥದ್ದು ನಮ್ಮೆಲ್ಲರೂ ತೀರ್ಮಾನ ಆಗಬೇಕು. ಅದಕ್ಕೆ ನಿಮ್ಮಲ್ಲಿ ನಾವು ಕೈ ಮುಗಿದು ಕೇಳ್ಕೊಳ್ತೀವಿ. ಈ ಚುನಾವಣೆ ದೇಶದ ಚುನಾವಣೆ. ದೇಶ ಅಂತ ಬಂದಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೇಗೆ ಕಾಂಪಿಟೇಷನ್ ನಡೀತಾ ಇದೆ, ನಾ ನಾ ಮುಂದು ನಾ ಮುಂದು ಅಂತೇಳಿ ರಾಷ್ಟ್ರಗಳು ಅವೆಲ್ಲದಕ್ಕೂ ಮೆಟ್ಟಿ ಮುಂದೆ ಹೋಗ್ಬೇಕಂತ ಹೇಳಿದ್ರೆ ನರೇಂದ್ರ ಮೋದಿಜಿಯವರು ಒಬ್ಬರ ಕೈಲಿ ಮಾತ್ರ ಸಾಧ್ಯ. ಅದಕ್ಕಾಗಿ ನಾವು ನರೇಂದ್ರ ಮೋದಿಯವ್ರನ್ನ ನಾವು ಪ್ರಧಾನಮಂತ್ರಿ ಮಾಡಬೇಕು. ನಿಮ್ಗೆ ಗೊತ್ತಿದೆ, ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥವ್ರು, ಬೇರೆ ಬೇರೆ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಅವರ ಸಾರ್ವಜನಿಕವಾಗಿ ಹೇಳದೇ ಇದ್ರು ಕೂಡ ಇವತ್ತು ಮೋದಿಗೋಸ್ಕರ ನಾವು ಓಟ್ ಹಾಕ್ಬೇಕಪ್ಪ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ನಿಮ್ಗೆ ಗೊತ್ತಾಗಿ ಈಗಾಗಲೇ ನಿಮ್ಗೆ ಗೊತ್ತಾಗಿದೆ ಅವರ ಭಾವನೆಗಳು, ಅವ್ರು ಮಾತಾಡ್ತಕ್ಕಂಥ ಮಾತುಗಳು, ಇವರೆಲ್ಲದನ್ನು ನಾವು ನೋಡಿದ್ರೆ ಮೋದಿಯವ್ರನ್ನ ಮತ್ತೊಂದ್ಸರಿ ಮಾಡ್ಲೇಬೇಕು ಅಂತೇಳಿ. ಆದ್ರೆ ಮೋದಿಯವರು ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವ ಸಂಶಯವೂ ಇಲ್ಲ, ಹಾಗೇ ಆಗ್ತಾರೆ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ನಾವು ಮಲ್ಲೇಶ್ ಬಾಬುನ ಗೆಲ್ಲಿಸ್ಬೇಕಲ್ಲ ಅಲ್ವಾ? ಈ ಹಂಗಾದ್ರೆ ಮಾತ್ರ ನಮಗ್ ಸಮಾಧಾನ. ಅದಕ್ಕೋಸ್ಕರನೇ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಆ, ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಸಾರಿ ಮತದಾನ ನಡೀತದೆ. ಬಹುತೇಕ ಎನ್ ಡಿ ಎ ಅಭ್ಯರ್ಥಿಗೆ ಅತ್ಯಧಿಕ ಮತಗಳು ಇವತ್ತು ನಮಗೆ ಮತದಾನ ಆಗ್ತಕ್ಕಂಥ ಆಗ್ತದೆ ಅಂತ ಒಂದು ಆತ್ಮವಿಶ್ವಾಸ ನಮಗಿದೆ. ಅದರಲ್ಲೂ ವಿಶೇಷವಾಗಿ ಹರಿಯಣ್ಣವ್ರು ನಮ್ಮ ಜೊತೆಲಿ ಬಂದಿದ್ದಾರೆ ಅಂದ್ರೆ ಈ ಭಾಗದಲ್ಲಿ ಅವ್ರದ್ದೊಂದು ದೊಡ್ಡ ಶಕ್ತಿ ಇದೆ, ಅವ್ರದೇ ಆದಂತ ಒಂದು ತಂಡ ಇದೆ. ವಕೀಲಿ ವೃತ್ತಿಯಲ್ಲಿ ಬಹಳಷ್ಟು ವರ್ಷಗಳ ಕಾಲ ಜನಸಾಮಾನ್ಯರ ಸಮಸ್ಯೆಗಳನ್ನ ನ್ಯಾಯಾಲಯದ ಒಳಗಡೆ ನ್ಯಾಯವಾದಿಗಳಾಗಿ ಅನೇಕ ಅವರಿಗೆ ಸಮಸ್ಯೆಗಳನ್ನ ಬಗೆಹರಿಸಿ ಅವರು ಒಡನಾಟಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ಸಮರ್ಥ ನಾಯಕ ನಮ್ಮ ಜೊತೆಲಿ ಬಂದಿರ್ತದೆ. ನಮಗಂತೂ ಬಹಳ ಸಂತೋಷ. ಆತ್ಮೀಯವಾಗಿ ನಾವು ಬರ್ಮಾಡ್ಕೊಳ್ತೀವಿ. ಮುಂದಿನ ದಿನಗಳಲ್ಲಿ ನಾವು ನೀವು ನಮಗೆ ಒಬ್ಬ ಸದಾ ಒಬ್ಬ ಹಿರಿಯ ನಾಯಕರಾಗಿ ನಮ್ಮ ಜೊತೆಲಿ ಇರ್ಬೇಕಂತೇಳಿ ನಮ್ಮ ಅಪೇಕ್ಷೆ ಇದೆ. ಅದಕ್ಕಾಗಿ ನಮ್ಗೆಲ್ರಿಗೂ ಸಂತೋಷ ಇದೆ. ಅವ್ರ ಜೊತೆಲಿ ಬಂದಂತ ಎಲ್ಲ ಮುಖಂಡರಿಗೂ ನಾನು ವಿನಂತಿ ಮಾಡ್ತೀನಿ, ಕೈ ಮುಗಿದು ಕೇಳ್ಕೊಳ್ತೀನಿ. ಹೆಚ್ಚಾಗಿ ಭಾಷಣ ಮಾಡೋದಕ್ಕಿಂತ ಇಷ್ಟೇ, ನಿಮ್ಗೆಲ್ಲರಿಗೂ ಗೊತ್ತಿದೆ, ಇವತ್ತು ದೇಶಕ್ಕೋಸ್ಕರ ನರೇಂದ್ರ ಮೋದಿಯವ್ರನ್ನ ಮತ್ತೊಂದು ಸಾರಿ ನಾವು ಪ್ರಧಾನಮಂತ್ರಿ ಮಾಡ್ಬೇಕಂತ ಹೇಳಿದ್ರೆ ನಮ್ಮ ಮತ ಜೆ ಡಿ ಎಸ್ನ ಗುರುತು ತೆನವತ್ತೆ ಮಹಿಳೆ. ನಾವು ಯಾವಾಗಲೂ ಬಿಜೆಪಿಗೆ ಓಟ್ ಕೇಳಿ ಕೇಳಿ ನಮಗೆ ಅಭ್ಯಾಸ ಆಗ್ಬಿಟ್ಟು ಬೇರೆದಕ್ಕೆ ಕೇಳಿದ್ರೆ ನಮಗೆ ನಮಗೆ ಕನ್ಫ್ಯೂಸ್ ಆಗ್ತಾ ಇತ್ತು. ಈಗ ನಾವು ಮಾಡ್ಬೇಕಾಗಿರೋದು ಪ್ರತಿಯೊಂದು ಮನೆಯಲ್ಲೂ ತಿಳಿಸ್ಬೇಕಾಗಿರೋದು ಜೆ ಡಿ ಎಸ್ನವರು ಅವ್ರೇನೋ ಕೇಳ್ಬಿಡ್ತಾರೆ, ನಮ್ ಗುರುತು ಓಟ್ ಹಾಕಿ ಅಂತೇಳಿ. ಕೃಷ್ಣಾರೆಡ್ಡಿನವ್ರು ಅವ್ರು J D S J D S ಅಲ್ಲಿ ಇದ್ದವರು, ಕಸುಮೊಪ್ಪಿ ಕಸುಮೊಪ್ಪಿ ಓಟೆ ಹಣ್ಣ ಓಟೆ ಹಣ್ಣ ಅಂತ ಅವ್ರು ಭಾಳ ಅಭ್ಯಾಸ. ನಮ್ಗೆ ಅದು ಅಭ್ಯಾಸನೇ ಇಲ್ಲ. ಇದು ಕೇಳಲೇಬೇಕು ನಾವೀಗ, ಅನಿವಾರ್ಯ ಈಗ, ಸರಿನಾ? ಕೇಳಲೇಬೇಕು ನಾವೀಗ. ಅದಕ್ಕೆ ಇಲ್ಲಿ ನಮ್ಮ ಪಾರ್ಟಿಯವರಾಗ್ಲಿ ಇಲ್ಲ ಬೇರೆ ಗೊತ್ತಿಲ್ದವ್ರ ಗೊತ್ತಿಲ್ದವರು ದೇಶ ಅಂತ ಹೇಳಿದ್ರೆ ನರೇಂದ್ರ ಮೋದಿ ನೆನಪು ಬರ್ತದೆ. ನರೇಂದ್ರ ಮೋದಿ ಅವ್ರ ಗುರ್ತೇನೆಂದ್ರೆ ಕಮಲ ಕಮಲ ಅಂತೇಳಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ. ಆದ್ರೆ ಇದು ಎನ್ ಡಿ ಎ ಅಭ್ಯರ್ಥಿ ನಮ್ಮ ಜಿಲ್ಲೆ ಕೊಟ್ಟಿರೋದ್ರಿಂದ ಅವರ ಪಕ್ಷದ ಗುರುತು ತೆನೆ ಹೊತ್ತ ಮಹಿಳೆ, ಆ ಗುರುತಿಗೆ ನಾವು ಓಟ್ ಹಾಕ್ಬೇಕು, ಆ ಗುರುತೇ ಕೇಳ್ಬೇಕು ನಾವು ಪ್ರತಿ ಮನೆ ಮನೆಯಲ್ಲೂ ಅದೇ ಮಾಡ್ಬೇಕಾಗಿದೆ. ಅದು ನಮ್ಗೆ ಬಹಳ ಬಹಳ ದೊಡ್ಡ ಜವಾಬ್ದಾರಿ ಅದು. ಇಲ್ಲ ಅಂತ ಹೇಳಿದ್ರೆ ಅನೇಕ ವರ್ಷಗಳಿಂದ ಬಿಜೆಪಿ ಕಮಲಕ್ಕೆ ಓಟ್ ಹಾಕೊಂಡ್ ಬಂದಿರೋರು, ನೀವೇನ ಜೆ ಡಿ ಏ ಹೋಗಪ್ಪ ನಾನ್ ಬಿಜೆಪಿ ನಾನು ಹೂಗೆ ಹಾಕೋದಂತ ಓಟ್ ಬಿಡ್ತಾರೆ. ಆಮೇಲೆ ಅಲ್ಲಿ ಸಮಸ್ಯೆ ಆಗ್ಬಿಡ್ತದೆ. ಒಂದೊಂದು ಓಟು ಈ ದೇಶಕ್ಕೋಸ್ಕರ ಹಾಕ್ ಆಗ್ತಕ್ಕಂಥ ಓಟು, ಒಂದೊಂದು ಓಟು ನರೇಂದ್ರ ಮೋದಿಜಿಯವ್ರಿಗೂ ಆಗ್ತಕ್ಕಂಥ ಓಟು. ಹಂಗಾಗಿ ನಾವು ನೀವು ಯಾವುದೇ ಪಕ್ಷದಲ್ಲಿ ಇಲ್ದಿರ್ತಕ್ಕಂಥ ಎಲ್ಲ ಬುದ್ಧಿಜೀವಿಗಳಿದ್ದಾರೆ, ಮುಖಂಡರುಗಳಿದ್ದಾರೆ, ಹಿರಿಯರಿದ್ದಾರೆ, ಅವರೆಲ್ಲರಿಗೂ ತಿಳಿಸ್ಬೇಕು. ನಾವು ಈ ಸಾರಿ ನಮ್ಮ ಜಿಲ್ಲೆಯಲ್ಲಿ ತೆನೆ ಹೊತ್ತ ಮಹಿಳೆಗೆ ಗುರುತಿಗೆ ನಾವು ಓಟನ್ನು ಹಾಕ್ಬೇಕು. ಹಂಗಾಗಿ ಪಾರಂಡಹಳ್ಳಿಯಲ್ಲಿ ವಿಶೇಷವಾಗಿ ಮೂರು ಬೂತ್ ಇದೆ. ಮೂರು ಬೂತಲ್ಲಿ ಕೂಡ ನಮ್ಗೆ ಲೀಡ್ ಕೊಡಿಸ್ಬೇಕು. ಕಳೆದ ಚುನಾವಣೆಗಳಲ್ಲಿ ಏರುಪೇರು ಆಗಿದೆ, ಅದ್ರ ಬಗ್ಗೆ ನಾನು ಉಲ್ಲೇಖ ಮಾಡಕ್ ಹೋಗೋದಿಲ್ಲ. ಈ ಚುನಾವಣೆಯಲ್ಲಿ ದಯವಿಟ್ಟು ನೀವೆಲ್ಲರೂ ಸೇರಿ ಮೂರು ಬೂತಲ್ಲೂ ಕೂಡ ತೆನೆ ಹೊತ್ತ ಮಹಿಳೆಗೆ ಅತ್ಯಧಿಕ ಮತಗಳನ್ನ ಕೊಟ್ಟು ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಸ್ಬೇಕಂತೇಳಿ ಮತ್ತೊಂದ್ಸಾರಿ ವಿನಂತಿ ಮಾಡ್ತೀನಿ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.